ಸೌಂಡ್ ಕಮ್ಮಿ ಕುಪರೆ. ನಮಸ್ತೆ, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಭಾಗ್ಯ. ಫ್ರೆಂಡ್ಸ್ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸೊ ಇವತ್ತು ಇಷ್ಟು ದಿನ ಪೂಜೆ ಮಾಡೋ ಹಾಗಿರ್ಲಿಲ್ಲ. ತುಂಬ ಜನ ಕೇಳ್ತಾ ಇದ್ರಿ ಯಾಕೆ ಅಂತ. ಸೊ ನಮ್ಮ ಒಂದು ಫ್ಯಾಮಿಲಿಯಲ್ಲಿ ಒಂದು ಹುಡುಗಿ ಮೆಚ್ಯೂರ್ ಆಗಿದ್ಲು. ಸೊ ಅದು ಫಂಕ್ಷನ್ ಆಗೋವರೆಗೂ ನಾವು ಪೂಜೆ ಮಾಡೋ ಹಾಗಿಲ್ಲ. ಸೊ ಹಾಗಾಗಿ ಪೂಜೆ ಮಾಡ್ತಾ ಇರಲಿಲ್ಲ. ಸೊ ಇವತ್ತು ಭಾನುವಾರ, ಅದು ಅಂಟು ಕಳ್ಕೊಳ್ಳೋದು ಅಂತ ಹೇಳ್ತಾರೆ ನಮ್ಮ ಕಡೆ. ಸೊ ದಾಸಪ್ಪನ ಕರೆಸಿ ಪೂಜೆ ಎಲ್ಲ ಮಾಡಿ, ಆಮೇಲೆ ದೀಪ ಎಲ್ಲ ಹಚ್ಚಿ, ಆಮೇಲೆ ಅದಕ್ಕೆ ಅಂದರೆ ನಾವು ನಾಮ ಇಟ್ಸ್ಕೊಳ್ಳೋರು ಅದಕ್ಕೆಲ್ಲ ದುಡ್ಡೆಲ್ಲ ಹಾಕಿ ಪೂಜೆ ಮುಗಿಸ್ಕೊಂಡು ಅಲ್ಲಿಂದ ತೀರ್ಥ ತಗೊಬಂದು ಮನೆಗೆಲ್ಲ ಹಾಕಿದ್ರೆ ಅಂಟು ಕಳೀತು ಅಂತ ಹೇಳಿ, ಅದಾದಮೇಲೆ ನಾವು ನಾರ್ಮಲ್ ಆಗಿ ಪೂಜೆ ಮಾಡ್ಬೋದು. ಇವತ್ತು ನೋಡ್ತಾ ಇದ್ದೀರಲ್ಲ, ಆಲ್ರೆಡಿ ಹೋಗಿ ಬಂದೆ. ಟೈಮ್ ಈಗ 10:30 ಆಗಿದೆ. ಸೊ ಇವಾಗ ನಾನು ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಬೆಳಗಿಂದ ವಿಡಿಯೋ ಮಾಡೋಕ್ಕಾಗಿರ್ಲಿಲ್ಲ, because ಅವ್ರಿಗೆ ಇನ್ನೂ ಸ್ವಲ್ಪ ಪೇನ್ ಇದೆ. ಸೊ ಹಾಗಾಗಿ ಅವರಿಗೆ ಅಂತ ಹೇಳಿ ಇಡ್ಲಿ ತಂದಿದ್ದೆ. ಇಡ್ಲಿ ಜೊತೆಗೆ ನಮಗೆ ಅಂತ ಹೇಳಿ ವಡೆ ತಂದಿದ್ದೆ. ಆ್ಯಂಡ್ ಇನ್ನು ಸೊಪ್ಪು ಸಾರಿತ್ತು. ನನಗೂ ನನ್ನ ಮಗನಿಗೂ ಸೊಪ್ಪು ಸಾರು ಅಂದರೆ 3 ಟೈಮ್ ಇದ್ರೂ ತಿಂತೀವಿ ನಾವು. ಸೊ ಹಾಗಾಗಿ ಸೊಪ್ಪು ಸಾರು, ಅನ್ನ ಜೊತೆಗೆ ವಡೆ. ನಮ್ಮ ಯಜಮಾನ್ರದ್ದು ಟಿಫನ್ ಆಯಿತು, ಅವರು ಟ್ಯಾಬ್ಲೆಟ್ಸ್ ತೊಗೊಂಡ್ರು ಹೋಗಿ, ಅವರು ನಾಮ ಇಟ್ಸ್ಕೊಂಬಂದ್ರು. ಪರಿ ಅಂತ ನಾನು 3 ಜನ ಹೋಗಿ ನಾಮ ಇಟ್ಸ್ಕೊಬಂದ್ವಿ. ಆ್ಯಂಡ್ ಇವತ್ತು ವ್ಲಾಗ್ ಮಾಡೋದು ಬೇಡ ಅಂತ ಅಂದ್ಕೊಂಡೆ, ಬಟ್ ತುಂಬ ಜನ ಕೇಳ್ತಾ ಇದ್ರಲ್ವ ಯಾಕೆ ಪೂಜೆ ಮಾಡೋದಿಲ್ಲ ಅಂತ ಹೇಳಿ. ಕೆಲವೊಂದು ಕಡೆ ಕೆಲವೊಂದು ಪದ್ಧತಿಗಳು ಇರುತ್ತೆ. ಮಗು ಹುಟ್ಟಿದಾಗ್ಲೂ ಅಷ್ಟೇ ಇದೇ ಥರ ದಾಸಪ್ಪನ ಕರೆಸಿ 11 ದಿನಕ್ಕೆ ಪೂಜೆ ಮಾಡಿಸಿ ನಾಮ ಇಟ್ಸ್ಕೊಂಡೆ ನಾವು ಬೇರೆ ಕೆಲಸಗಳನ್ನ ಮಾಡ್ತೀವಿ, ಅಂದರೆ ದೇವರ ಕಾರ್ಯಗಳನ್ನ ಮಾಡ್ತೀವಿ. ಇನ್ನು ನಾಳೆ ನಾನು ದೇವ್ರ ಪಾತ್ರೆ ಎಲ್ಲ ತೊಳ್ಕೊಂಡು ನೀಟಾಗಿ ಮನೇಲಿ ಪೂಜೆ ಮಾಡಬೇಕಾಗತ್ತೆ. ಸೊ ನಾಳೆ ಆದರೆ ವಿಡಿಯೋನ ಶೇರ್ ಮಾಡ್ತೀನಿ. ಆ್ಯಂಡ್ ಇವತ್ತಿನ ವಿಡಿಯೋ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಚಾನಲ್ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗಿ. ಆ್ಯಂಡ್ ಈಗ ನಾನು ಟಿಫನ್ ಮುಗಿಸ್ಕೊಬಿಡ್ತೀನಿ, ಅದಾದಮೇಲೆ ಸಾಯಂಕಾಲ ಫಂಕ್ಷನ್ ಇದೆ, ಆದರೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಸೊ ಗೈಸ್, ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಆ್ಯಂಡ್ ನಿಮ್ಮ ಕಡೆನೂ ಈ ಥರ ಪದ್ಧತಿ ಇದೆಯಾ ಕಮೆಂಟ್ ಮಾಡಿ.
ಇನ್ನು ಬೆಳಗ್ಗೆ ಟಿಫನ್ ಎಲ್ಲ ಮುಗಿಸ್ಕೊಂಡು ಮಧ್ಯಾಹ್ನ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೆ. ಆಗ ನಮ್ಮ ಯಜಮಾನ್ರು ಗೋಧಿ ಹಿಟ್ಟಿನ ದೋಸೆ ಮಾಡಿಕೊಡು ಅಂತ ಅಂದರು. ಸರಿ, ಓಕೆ, ಬೆಸ್ಟ್ ಐಡಿಯಾ ಅಲ್ವಾ ಅಂತ ಹೇಳಿ ಮಧ್ಯಾಹ್ನ ಗೈಸ್ ಎಷ್ಟು ಚಳಿ ಇದೆ ಅಂತ ಅಂದರೆ ಬೆಳಗ್ಗೆ ನೀಟಾಗಿ ತಲೆ ಸ್ನಾನ ಮಾಡಿ, ಯಾಕಂದರೆ ಅಂಟು ಕಳ್ಕೊಳ್ಳೋದಂದರೆ ತಲೆ ಸ್ನಾನನೇ ಮಾಡಬೇಕು, ಸ್ವಲ್ಪ ಮಡಿಯಿಂದ ಇರಬೇಕು. ಸೊ ಬೆಳಗ್ಗೆ ಅಷ್ಟೊತ್ತಿಗೆ ತಲೆ ಸ್ನಾನ ಮಾಡಿ ಹೋಗಿ ನಾಮ ಇಡ್ಸ್ಕೊಂಬಂದು ಪೂಜೆ ಎಲ್ಲ ಮುಗಿಸ್ಕೊಂಡು ಆರತಿ ಎಲ್ಲ ತೊಗೊಂಡು ಮನೆಗೆ ಬಂದು ಟಿಫನ್ ಮಾಡೋ ಅಷ್ಟೊತ್ತಿಗೆ ನಂಗೆ ಒಂಥರ ಹೆಡ್ಡೇಕ್ ಥರ ಆಗ್ಬಿಟ್ಟಿತ್ತು. ಅಂದರೆ ಬಿಸಿಲಿಲ್ಲದೆ ಇದ್ದಾಗ ತಲೆ ಸ್ನಾನ ಮಾಡಿದ್ರೆ ಹಾಗೆ ಅಲ್ವಾ. ಸೊ ಇನ್ನು ಮಧ್ಯಾಹ್ನ ಏನು ಮಾಡೋದಪ್ಪ ಅಂತ ಯೋಚನೆ ಮಾಡೋಷ್ಟೊತ್ತಿಗೆ ನಮ್ಮ ಯಜಮಾನ್ರ ಪಾಪ ನನ್ನ ಕಷ್ಟ ನೋಡಲಾರ್ದೆ ಅವರೇ ಇವತ್ತು ನನಗೆ ಐಡಿಯಾ ಕೊಟ್ಟರು, ಗೋಧಿ ಹಿಟ್ಟಿನ ದೋಸೆ ಮಾಡು ಅಂತ ಹೇಳಿ. ತುಂಬ ದಿನ ಆಗಿತ್ತು ಗೋಧಿ ಹಿಟ್ಟಿನ ದೋಸೆ ಮಾಡಿ, ಸರಿ ಇವತ್ತು ಮಾಡೋಣ ಅಂತ ಹೇಳಿ ಇಲ್ಲಿ ಮಾಡ್ತಾಯಿದ್ದೀನಿ. ಮೊದಲಿಗೆ ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಹಾಕಿದರೆ ಹಾಕ್ಬೋದು, ಇಲ್ಲಾಂದರೆ ಇಲ್ಲ, ನಿಮ್ಮಿಷ್ಟ.
ಸೊ ನಾನಿಲ್ಲಿ ಕೊತ್ತಂಬರಿ ಸೊಪ್ಪು, ಈರುಳ್ಳಿಯನ್ನು ಎಷ್ಟು ಸಾಧ್ಯಕ್ಕಾಗುತ್ತೋ ಅಷ್ಟು ಸಣ್ಣ ಸಣ್ಣದಾಗಿ ಹೆಚ್ಚಿ ಅದಕ್ಕೆ ಗೋಧಿ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಯಾಕೆ ಹಾಕಿಲ್ಲ ಅಂತಂದರೆ ಹಸ್ಬೆಂಡ್ ಈಗ ಟ್ಯಾಬ್ಲೆಟ್ಸ್ ಎಲ್ಲ ತೊಗೋತಾ ಇದ್ದಾರಲ್ವಾ, ಗ್ಯಾಸ್ಟ್ರಿಕ್ ಆಗತ್ತೆ ಹಸಿಮೆಣ್ಸಿನ್ಕಾಯಿ. ಹಾಗಾಗಿ ಹಸಿಮೆಣ್ಸಿನ್ಕಾಯಿ ಜಾಗಕ್ಕೆ ರೀಫಿಲ್ ಆಗೋ ಥರ ನಾನು ಪೆಪ್ಪರ್ ಪುಡಿಯನ್ನು ಹಾಕ್ತಾಯಿದ್ದೀನಿ. ಇದೂ ಅಷ್ಟೇ ಟೇಸ್ಟ್ ಒಂಥರ ಡಿಫ್ರೆಂಟಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ, ಓಕೆನಾ? ಸೊ ಈಗ ಇದಿಷ್ಟನ್ನು ನಾವು ನೀಟಾಗಿ ಫಸ್ಟಿಗೆ ಕಲಿಸ್ಕೋಬೇಕು. ಅದಾದಮೇಲೆ ಸ್ವಲ್ಪ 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 ನೀರನ್ನು ಹಾಕ್ಕೊಂಡು ದೋಸೆ ಬ್ಯಾಟ್ರ್ ಕನ್ಸಿಸ್ಟೆನ್ಸಿಗೆ ಕಲಿಸ್ಕೋಬೇಕಾಗತ್ತೆ. ಅದಾದಮೇಲೆ ದೋಸೆ ತವ ಇಟ್ಟು ಒಂದು 5 ನಿಮಿಷ ಬಿಟ್ಟರೆ ಸಾಕು ಗೈಸ್. ಈ ಥರ ಮಧ್ಯಾಹ್ನ ಚಳಿ ಚಳಿ ಟೈಮ್ಗೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ಮಾಡಲಿಕ್ಕೆ ರೀಸನ್ ಏನಪ್ಪ ಅಂತಂದರೆ, ಹೇಗಿದ್ದರೂ ನಾನು ಈರುಳ್ಳಿ ಗೊಜ್ಜು ಮಾಡಿದ್ದೆ ಗೊತ್ತಾ, ಅದೂ ಇದೆ. ಸೊ ಇದ್ರ ಜೊತೆಗೆ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ದೋಸೆಗೆ ರೆಡಿ ಮಾಡಿಕೊಂಡೆ. ಆ್ಯಂಡ್ ಪೂಜೆ ಮಾಡದೇ ಇರೋದು ಎಷ್ಟು ಹಿಂಸೆ ಗೊತ್ತಾ ಗೈಸ್, ಸೀರಿಯಸ್ಲಿ. ಪೂಜೆ ಮಾಡ್ತಾಯಿದ್ರೆ ಏನೋ ಕೆಲಸ ಬ್ಯುಸಿ ಇದ್ದೀವಿ ಅನ್ನೋ ಥರ ಅನಿಸುತ್ತೆ. ಬಟ್ ಪೂಜೆನೇ ಮಾಡಬಾರ್ದು ಅಂತ ಅಂದಾಗ ಯಪ್ಪ ಎಷ್ಟು ಬೇಜಾರಾಗುತ್ತೋ. ನಾನಂತೂ ಯಾರು ಕಾದಿದ್ದಾರಲ್ವ, ನಾನಂತೂ ಕಾದಿದ್ದೀನಿ, ಅದು ಎಷ್ಟು ಬೇಗ ಆಗುತ್ತಪ್ಪ ಈ ಅಂಟೆಲ್ಲ ಕಳ್ಕೊಳ್ಳೋದು ಅಂತ. ಸೊ ಫೈನಲಿ ಆ ದಿನ ಬಂದೇ ಬಿಡ್ತು. ಇನ್ನು ನಾಳೆಯಿಂದ ಪೂಜೆ ಮಾಡ್ಕೊಳ್ಳೋದು. ನಮ್ಮ ಡೇಯಲ್ಲಿ ತುಂಬಾ ಚೆನ್ನಾಗಿರಬೇಕು. ಆವತ್ತಿನ ಡೇ ಎಲ್ಲ ತುಂಬ ಜಾಯ್ಫುಲ್ಲಾಗಿ, ಎಂಜಾಯ್ಫುಲ್ಲಾಗಿ, ಥ್ಯಾಂಕ್ಫುಲ್ಲಾಗಿರಬೇಕು ಅಂತಂದರೆ ನಮಗೊಂದು ಬೆಸ್ಟ್ ಒಂದು ದಾರಿ ಯಾವುದು ಅಂತಂದರೆ ಪೂಜೆ ಮಾಡೋದು ಅಲ್ವಾ. ಸೊ ಯೂಶ್ವಲಿ ಎಲ್ಲರೂ ದಿನ ಬೆಳಗ್ಗೆ ಮತ್ತು ಸಾಯಂಕಾಲ ಎರಡು ಟೈಮು ಪೂಜೆನ ಮಾಡೋರು ಇರ್ತಾರೆ. ಸೊ ನಾನು ಅಷ್ಟೇ, ಬೆಳಗ್ಗೆ ಆದರೆ ಬೆಳಗ್ಗೆ ಮಾಡ್ತೀನಿ, ಸಾಯಂಕಾಲ ಆದರೆ ಸಾಯಂಕಾಲ ದೀಪ ಹಚ್ತೀನಿ. ಬಟ್ ಈ ಒಂದು ವಾರ ಪೂಜೆ ಮಾಡ್ದಿರಾ ಆ ಚಳಿಗೆ ಯಪ್ಪ ಹೆಂಗೆ ಅನ್ನಿಸ್ತಿತ್ತು ಅಂತ ಅಂದರೆ, ಯಾವುದಾದ್ರೂ ಬಿಸಿಲು ಬರುತ್ತಲ್ಲ ಗೈಸ್, ಆ ಊರಿಗೆ ಹೋಗಿ ಸೆಟ್ಲಾಗ್ಬಿಡೋಣ ಅನ್ನೋ ಥರ ಅನ್ನಿಸ್ತಾ ಇತ್ತು. ಅಟ್ ಪ್ರೆಸೆಂಟ್ ಬ್ಯಾಂಗ್ಳೂರ್ ಸಿಚುವೇಶನ್ ಅದೇ ಥರನೇ ಇದೆ. ಆ್ಯಂಡ್ ತುಂಬ ಜನ ಕೇಳ್ತಾ ಇದ್ರಿ ಅಂತ ಹೇಳಿ ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಆ್ಯಂಡ್ ದೋಸೆ ಅಂತೂ ಸೂಪರಾಗಿ ಬಂದಿತ್ತು, ಡೆಫಿನೆಟ್ಲಿ ನೀವು ಟ್ರೈ ಮಾಡಿ. ಆ್ಯಂಡ್ ಏನು ಹೇಳೋದು ಗೊತ್ತಾಗ್ತಾ ಇಲ್ಲ, ಯಾಕೆ ಅಂತಂದರೆ ನನ್ನ ಮೈಂಡು ಕಂಪ್ಲೀಟ್ ಬ್ಲ್ಯಾಂಕ್ ಆಗಿದೆ. ಯಾಕೆ ಅಂತಂದರೆ ನಿನ್ನೆ ಒಂದು ಯೂಟ್ಯೂಬಿಂದ ಮೇಲ್ ಬಂತು ಗೈಸ್, ಅದು ನೋಡಿದಾಗಿಂದ ನನಗೆ ಕಂಪ್ಲೀಟ್ ಮೈಂಡೆಲ್ಲ ಒಂದು ರೀತಿ ಬ್ಲಾಕ್ ಆದಂಗೆ ಅನ್ನಿಸ್ತಾ ಇದೆ. ಇದೊಂದು ರೀತಿ ಎಲ್ಲರೂ ಅನ್ಕೋತೀರಲ್ವ, ಓ ಇವರು ಯೂಟ್ಯೂಬ್ ಮಾಡ್ತಾರೆ, ಆರಾಮಾಗಿ ಇವ್ರಿಗೆ ದುಡ್ಡು ಬರುತ್ತೆ, ಪ್ರಮೋಷನ್ಸ್ ಬರುತ್ತೆ ಅಂತ. ಬಟ್ ಯೂಟ್ಯೂಬ್ ಪರ್ಮನೆಂಟ್ ಅಲ್ವೇ ಅಲ್ಲ, ಯಾವ ಯಾವ ಕ್ಷಣಕ್ಕೆ ಬೇಕಾದರೂ ಯೂಟ್ಯೂಬಿಂದ ಅರ್ನಿಂಗ್ ಸ್ಟಾಪ್ ಆಗಬಹುದು. ಆ್ಯಂಡ್ ಇದನ್ನು ನಾವು ಪ್ರಿಡಿಕ್ಟ್ ಮಾಡೋಕ್ಕೆ ಚಾನ್ಸೇ ಇಲ್ಲ. ಅಂದರೆ ಯೂಟ್ಯೂಬಲ್ಲಿ ರೂಲ್ಸ್ ರೆಗ್ಯುಲೇಷನ್ಸ್ ಚೇಂಜ್ ಆಗ್ತಾನೆ ಇರುತ್ತೆ. ಸೊ ಅದಕ್ಕೆ ಅಪ್ಡೇಟಾಗಿ ನಾವು ಕೆಲವೊಂದನ್ನು ಸರಿಪಡಿಸ್ಕೊಂಡು ಹೋಗಬೇಕಾಗತ್ತೆ. ಸೊ ಯಾರೆಲ್ಲ ನಾವು ಯೂಟ್ಯೂಬ್ ಮಾಡಿಬಿಡ್ತೀವಿ, ಸಕ್ಸಸ್ ಆಗಿಬಿಡ್ತೀವಿ, ಯೂಟ್ಯೂಬಿಂದ ಮಂತ್ಲಿ ಮಂತ್ಲಿ ಅರ್ನಿಂಗ್ಸ್ ಆಗುತ್ತೆ, ಈ ಥರ ಭ್ರಮೆಯಲ್ಲಿ ನೀವೇನಾದರೂ ಯೂಟ್ಯೂಬನ್ನು ಸ್ಟಾರ್ಟ್ ಮಾಡಿದ್ರೆ ಇವತ್ತೇ ಸ್ಟಾಪ್ ಮಾಡಿಬಿಡಿ. ಯಾಕಂದರೆ ಯೂಟ್ಯೂಬ್ ಸ್ಟಾರ್ಟ್ ಮಾಡ್ತಾ ಇದ್ದೀರಾ ಅಂತಂದರೆ ಎಲ್ಲದಕ್ಕೂ ರೆಡಿಯಾಗಿರಬೇಕು. ಆ್ಯಂಡ್ ಯಾವಾಗ ಚಾನಲ್ ಹೋಗುತ್ತೋ ಗೊತ್ತಿಲ್ಲ, ಯಾವಾಗ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಚೇಂಜ್ ಆಗುತ್ತೋ ಗೊತ್ತಿಲ್ಲ. ಬಟ್ ಇರೋಷ್ಟು ದಿನ ಯೂಟ್ಯೂಬಿಂದ ಅರ್ನಿಂಗ್ಸ್ ಅಂತೂ ಮಾಡ್ಕೋಬೋದು. ಬಟ್ ತುಂಬಾ ರಿಸ್ಕ್ ಇದೆ ಈ ಒಂದು ಫೀಲ್ಡಲ್ಲಿ. ಯಾವ ಕೆಲಸನೂ ಸುಲಭ ಅಲ್ಲ. ಒಬ್ಬರು ಕಂಟೆಂಟ್ ಕ್ರಿಯೇಟರ್ಗೆ ಗೊತ್ತು ಒಂದು ವಿಡಿಯೋ ಮಾಡೋದು ಎಷ್ಟು ಕಷ್ಟ, ಅದಕ್ಕೆ ಎಡಿಟ್ ಮಾಡೋದು ಎಷ್ಟು ಕಷ್ಟ, ಎಲ್ಲೋ ಕೂತು ಒಂದು ಕಮೆಂಟ್ ಹಾಕೋದು 2 ನಿಮಿಷದ ಕೆಲಸ, ಓಕೆ. ಬಟ್ ಇದ್ರ ಹಿಂದೆ ಇರುವಂತಹ ಪರಿಶ್ರಮ ಇದೆಯಲ್ಲ, ಅದು ಯಾರಿಗೂ ಕಾಣೋದಿಲ್ಲ. ಏನೋ ಇವರು ಯೂಟ್ಯೂಬ್ ಮಾಡ್ತಾರಂತೆ, ದುಡ್ಡು ಬರುತ್ತೆ, ಈ ಥರ ಒಂದು ತಪ್ಪು ಕಲ್ಪನೆ ಜನಗಳಲ್ಲಿ. ಆ ಥರ ದಯವಿಟ್ಟು ಅಂದ್ಕೊಳ್ಳೋಕೆ ಹೋಗಬೇಡಿ. ಯಾಕಂದರೆ ನಾವು ಏನು ಮಾಡ್ತೀವೋ ಅದಕ್ಕೆ ಮಾತ್ರನೇ ತಕ್ಕಂಥ ಪ್ರತಿಫಲ ಸಿಗೋದು. ಆ್ಯಂಡ್ ಎಲ್ಲರೂ ಆಚೆ ಹೋಗಿ ದುಡಿತಾರೆ ಆಯಿತಾ, ಅವರು 9 to 8 job ಮಾಡ್ತಾರೆ. ಬಟ್ ನಮ್ಗೆ ಹಾಗಲ್ಲ, ಒಂದು ದಿನ ಪೂರ್ತಿ ವೀಡಿಯೋ ಶೂಟ್ ಮಾಡಬೇಕು, ಎಡಿಟ್ ಮಾಡಬೇಕು, ಜೊತೆಗೆ ಫ್ಯಾಮಿಲಿಯನ್ನು ನಿಭಾಯಿಸ್ಕೋಬೇಕು. ಇಷ್ಟೆಲ್ಲದ್ರ ಮಧ್ಯೆ ಏನೋ ಒಂದು ರೀತಿ ಈ ಥರ ಮೇಲ್ ಬರುತ್ತೆ ಯೂಟ್ಯೂಬಿಂದ ಅಂತ ಅಂದಾಗ ಸೀರಿಯಸ್ಲಿ ತುಂಬ ಬೇಜಾರಾಗತ್ತೆ. ಸೊ ಅದ್ರ ಬಗ್ಗೆ ನಾನು ತುಂಬ ಶೇರ್ ಮಾಡಲ್ಲ, ಬಟ್ ನನಗೆ ಯಾಕೆ ಬ್ಲ್ಯಾಂಕ್ ಆಗಿದ್ದೀನಿ ಅಂತ ಹೇಳಿ ಮಾತ್ರ ನಾನು ಶೇರ್ ಮಾಡ್ತಾಯಿದ್ದೀನಿ. ಸೊ ಅದಕ್ಕೇ ನಾಳೆಯಿಂದ ಸ್ವಲ್ಪ ಆ್ಯಕ್ಟಿವ್ ಆಗಬೇಕು ಅಂತಲೂ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಅದಕ್ಕೇ ಇನ್ನು ನಾಳೆಯಿಂದ ಪೂಜೆನೂ ಮಾಡೋದಿದೆಯಲ್ಲ, ಸೊ ಪೂಜೆ ಮಾಡೋದಂದ್ರೇ ಒಂದು ಪಾಸಿಟಿವ್ ವೈಬ್ ಮನೆಗೆ. ಸೊ ಆವಾಗಾದರೂ ಮೇ ಬಿ ಸ್ವಲ್ಪ ಮೈಂಡ್ ಆ್ಯಕ್ಟಿವ್ ಆಗಬಹುದು ಅಂತ ಹೇಳಿ ಪರ್ಸ್ನಲಿ ನನಗೆ ಈ ಥರ ಏನಾದರೂ ಸಣ್ಣ ಪುಟ್ಟ ಆದ್ರೂ ನಾನು ತಲೆಗೆ ತೊಗೊಬಿಡ್ತೀನಿ. ಬಟ್ ಅದನ್ನು ನಾ ಹೇಳ್ತೀನಿ, ತಲೆಗೆ ತೊಗೋಬೇಡಿ, ಆದಷ್ಟು ಬಾಯಿಂದನೇ ಅದನ್ನು ಕ್ಲಿಯರ್ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಮನಸ್ಸಿಗಂತೂ ತೊಗೊಳಕ್ಕೆ ಹೋಗಬೇಡಿ. ಬಟ್ ನಾನು ಎಷ್ಟೇ ಹೇಳಿದ್ರು ಕೆಲವೊಂದು ಬಾರಿ ನಾನೇ ತೊಗೊಬಿಡ್ತೀನಿ. ಸೊ ಆ ಥರ ಒಂದು ವಿಚಾರ ಇವಾಗ ಯೂಟ್ಯೂಬಿಂದ ಮೇಲೆ ಬಂದಿರೋದು. ನೋಡೋಣ ಇದಕ್ಕೆ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ ಈಗ ದೋಸೆನ ಹಾಕ್ತಾಯಿದ್ದೀನಿ. ಆ್ಯಂಡ್ ನಿಮ್ಮೆಲ್ಲರ ಸಪೋರ್ಟ್ ಇದ್ದರೆ ಗೈಸ್ ಏನೂ ಆಗೋದಿಲ್ಲ. ಆ್ಯಂಡ್ ಅಂದರೆ ಹೇಳ್ತೀವಲ್ವ ಗೈಸ್, ಯಾರೋ ಒಬ್ಬರು ಚೆನ್ನಾಗಿದ್ದಾರೆ ಅಂತಂದರೆ ಹಾಳು ಮಾಡೋಕ್ಕೆ ಅಂತ ಹೇಳಿ ಬರ್ತಾ ಇರ್ತಾರೆ. ಬಟ್ ಕಾಯೋಕ್ಕೆ ಅಂತ ಹೇಳಿ ನಮ್ಮ ರಾಯರು ನಮ್ಮ ಜೊತೆ ಇರೋವರೆಗೂ ಯಾರೇ ಆಟಗಳು ನಮ್ಮ ಮುಂದೆ ನಡೆಯೋದಿಲ್ಲ. ಆ್ಯಂಡ್ ಮೊನ್ನೆ ಒಂದು ವಿಡಿಯೋ ಹಾಕಿದ್ನಲ್ಲ, ಅದಕ್ಕೆ ತುಂಬ ಜನ ಗೈಸ್ ಈಗ ಬ್ಯಾಡ್ ಕಮೆಂಟ್ಸ್ ಅಂತೂ ಝೀರೋ, ನಿಜ ಹೇಳ್ತೀನಿ ಝೀರೋ, ಯಾವುದೇ ಥರದ ಬ್ಯಾಡ್ ಕಮೆಂಟ್ಸ್ ಬರ್ತಾಯಿಲ್ಲ. ಯಾಕೆ ಅಂತಂದರೆ ಲಾಸ್ಟ್ ಟೈಮ್ ಒಂದು ವಿಡಿಯೋ ಹಾಕಿದ್ನಲ್ಲ, ನನ್ನ ಮುಂದೆ ಕಡ್ಡಿ ಅಲ್ಲಾಡ್ಸೋಕ್ಕೆ ಬಂದರೆ ಸಮಥಿಂಗ್ ಆ ಥರ, ಅವತ್ತಿಂದ ಇವತ್ತರೆಗೂ ಝೀರೋ ಬ್ಯಾಡ್ ಕಮೆಂಟ್ಸ್. ಖುಷಿ ಆಗುತ್ತೆ ಈ ಥರ ಇದ್ದರೆ ನಮಗೂ ಮೋಟಿವೇಟ್ ಅಲ್ವಾ, ಮತ್ತಷ್ಟು ವೀಡಿಯೋಸ್ ಮಾಡೋಕ್ಕೆ ಮೋಟಿವೇಟ್ ಮಾಡ್ಕೋತೀವಿ ನಮ್ಮನ್ನು ನಾವೇ. ಬಟ್ ನೀವು ಕೆಲವೊಬ್ಬರು ಆ ಥರ ಕಮೆಂಟ್ ಮಾಡೋದಕ್ಕೇ ನಮಗೂ ಟ್ರಿಗರ್ ಆಗುತ್ತೆ, ವಾಪಸ್ ವೀಡಿಯೋ ಮಾಡೇ ಮಾಡ್ತೀವಿ. ಸೊ ಇಲ್ಲಿವರೆಗೂ ನೆಗೆಟಿವ್ ಕಮೆಂಟ್ಸ್ ಏನೂ ಇಲ್ಲ, ರಿಯಲಿ ಗ್ರೇಟ್ ಅಂತ ಹೇಳಬಹುದು. And thank you so much. ಇದೆಲ್ಲ ಆಗಕ್ಕೆ ಸಾಧ್ಯ ನಮ್ಮನ್ನು ಇಷ್ಟು ಪ್ರೀತಿ ಕೊಟ್ಟು ನೀವು ಪ್ರೀತಿಯಿಂದ ನೋಡ್ಕೋತಾ ಇರೋ ನಮ್ಮ ಸಬ್ಸ್ಕ್ರೈಬರ್ಸು, ನಾನು ಸಬ್ಸ್ಕ್ರೈಬರ್ಸ್ ಅನ್ನೋದಿಲ್ಲ, ನಮ್ಮ ಫ್ಯಾಮಿಲಿ ಅಂತಲೇ ಹೇಳ್ತೀನಿ. Because ನಾವಿರೋದು 3 ಜನ.
ನಮ್ಮ ಈ 3 ಜನ ಫ್ಯಾಮಿಲಿಗೆ 15,000 ಪ್ಲಸ್ ಫ್ಯಾಮಿಲಿ ನನಗಿವಾಗ ಆ್ಯಡ್ ಆಗಿದೆ. ಸೊ ಅದು ಖುಷಿ ವಿಚಾರ. Thank you so much, ನಿಮ್ಮ ಸಪೋರ್ಟ್ ಇದೇ ಥರ ಇರಲಿ ಗೈಸ್. ಆ್ಯಂಡ್ ಈಗ ಫಂಕ್ಷನ್ಗೆ ಹೋಗಿದ್ವಿ, ಸೊ ಅದರದ್ದೆಲ್ಲ ರಾ ಕ್ಲಿಪ್ಸ್ ಹಾಗೇ ಅಪ್ಲೋಡ್ ಮಾಡ್ತೀನಿ. ನಿಮಗೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ. ಕೆಲವೊಂದನ್ನು ಯಾರ ಹತ್ರನೂ ಹೇಳ್ಕೊಳಕ್ಕಾಗದೇ ಇರೋ ಕೆಲವೊಂದು ವಿಚಾರಗಳನ್ನು ನಿಮ್ಮ ಹತ್ರ ಮಾತ್ರ ನಾನು ಶೇರ್ ಮಾಡ್ಕೋತೀನಿ. ಹೋಪ್ ನಿಮ್ಮೆಲ್ರಿಗೂ ಅರ್ಥ ಆಗಿದೆ ಅಂತಲೂ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನಾನು ಇಲ್ಲಿಗೆ ಆ ವ್ಲಾಗನ್ನು ಎಂಡ್ ಮಾಡ್ತೀನಿ. ಬಟ್ ಫಂಕ್ಷನ್ ವೀಡಿಯೋನ ನಾನು ರಾ ಕ್ಲಿಪ್ಪಿಂಗ್ಸ್ ಹಾಗೆ ಹಾಕ್ತೀನಿ, ನೀವು ಎಂಜಾಯ್ ಮಾಡಿ. ಆ್ಯಂಡ್ ನಿಮ್ಮ ಕಡೆ ಹೇಗೆ ಈ ರೀತಿ ಮೆಚೂರ್ಡ್ ಫಂಕ್ಷನ್ ಆದಾಗ ಹೇಗೆ ನೀವು ಅಂಟು ಕಳ್ಕೊಳ್ಳೋದನ್ನು ಮಾಡ್ತೀರಾ ಅದನ್ನು ಕಮೆಂಟ್ ಮಾಡಿ. ಒಂದೊಂದು ಕಡೆ ಒಂದೊಂದು ಪದ್ಧತಿ ಇರುತ್ತೆ, ಬಟ್ ನಮ್ಮ ಕಡೆ ಈ ಥರ ಪದ್ಧತಿ ಇರುತ್ತೆ. ಬೆಳಗ್ಗೆ ನಾನು ಯಾವುದೇ ಥರದ ವೀಡಿಯೋ ಮಾಡಲಿಲ್ಲ, because ಬೆಳಗ್ಗೆ ನಾನು ನನ್ನ ಫೋನಲ್ಲಿ ಫುಲ್ ಡೆಡ್. ಯಾಕೆ ಅಂತಂದರೆ 2 ಡೇಸಿಂದ ನಮ್ಮೂರ ಕಡೆ ಕರೆಂಟ್ ಇಲ್ಲ. Because ಈ ಮೋಡ ಮೂವಿದ್ದ ಅಂದರೆ ಮೋಡ ಕವಿದ ವಾತಾವರಣ ಇದೆಯಲ್ಲ, ಸೊ ಕರೆಂಟ್ದು ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು. UPS 1 day ಒಂದು ದಿನ ಪೂರ್ತಿ ಬಂತು, ಬಟ್ ಸೆಕೆಂಡ್ ಡೇಗೆ ಅದೂ ಖಾಲಿ ಆಯಿತು. ಸೊ ಫೈನಲಿ ಪವರ್ ಬಂದ ಮೇಲೆ ನಾನು ಈವ್ನಿಂಗ್ ಚಾರ್ಜ್ಗೆ ಹಾಕ್ಕೊಂಡು ಅದಾದಮೇಲೆ ವಿಡಿಯೋ ಶೂಟ್ ಮಾಡಿಕೊಂಡೆ. ಮೇ ಬಿ ಸಾಯಂಕಾಲನೂ ಏನಾದರೂ ಕರೆಂಟ್ ಬಂದಿಲ್ಲ ಅಂತ ಅಂದಿದ್ದರೆ ನನ್ನ ಫಜೀತಿ ಬೇರೆ ಯಾರಿಗೂ ಬೇಡಪ್ಪ ಅನ್ನೋ ಥರ ಅನ್ನಿಸ್ತಾ ಇತ್ತು. ಬಟ್ ಪವರ್ ನಿಜ ಇರಲೇಬೇಕು, ಪವರ್ ಇಲ್ಲ ಅಂದರೆ ಇರೋಕ್ಕಾಗೋದಿಲ್ಲ. ಆ್ಯಂಡ್ ಗೈಸ್ ಓಕೆ, ಈಗ ಎಂಜಾಯ್ ಮಾಡ್ತಾ ಹೋಗಿ. ನಾನು ರಾ ಕ್ಲಿಪ್ಸ್ನ ಫಂಕ್ಷನ್ಸ್ನ ಹಾಗೆಯೇ ಅಟ್ಯಾಚ್ ಮಾಡ್ತೀನಿ. ದಯವಿಟ್ಟು ಗೈಸ್ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ ಆ್ಯಂಡ್ ನಿಮ್ಮೆಲ್ಲರ ಸಪೋರ್ಟ್ ಬೇಕು. ಆ್ಯಂಡ್ ಒನ್ ಮೋರ್ ಥಿಂಗ್ ಏನಪ್ಪ ಅಂತಂದರೆ ಗೈಸ್, ಈಗ ಯೂಟ್ಯೂಬಲ್ಲಿ ಐಪ್ ಅನ್ನೋ ಒಂದು ಆಪ್ಷನ್ ಇದೆ. ಸೊ ದಯವಿಟ್ಟು ನೋಡೋರೆಲ್ಲನೂ ಆದಷ್ಟು ಪಾಯಿಂಟ್ಸ್ಗಳನ್ನು, ನೀವು ಯಾವುದೇ ಥರದ ದುಡ್ಡನ್ನು ನನಗೆ ಪೇ ಮಾಡೋ ಅವಶ್ಯಕತೆ ಇಲ್ಲ, ಅಲ್ಲಿ ಪಾಯಿಂಟ್ಸ್ ಅಂತ ಇರುತ್ತೆ, ಅದರ ಮುಖಾಂತರ ನೀವು ಐಪ್ ಮಾಡಿ, ಸೊ that ನಮಗೆ ಯೂಟ್ಯೂಬಿಂದ ಸಪೋರ್ಟ್ ಅನ್ನೋದು ಸಿಗುತ್ತೆ. ಸೊ ದಯವಿಟ್ಟು ದಯವಿಟ್ಟು ಹೈಪನ್ನು ಮಾಡಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಯೂಟ್ಯೂಬಲ್ಲಿ ಲೈಕ್ ಕಮೆಂಟ್ ಅಂತ ಬಾಕ್ಸ್ ಅಂದರೆ ಒಂದು ಆಪ್ಷನ್ ಇರುತ್ತಲ್ಲ, ಸೊ ಅದ್ರ ಪಕ್ಕನೇ ನಿಮಗೆ ಹೈಪ್ ಅಂತ ಇರುತ್ತೆ. ಸೊ ಅದ್ರ ಮುಖಾಂತರ ನೀವು ನನ್ನ ಚಾನಲ್ಗೆ ಎಷ್ಟು ಪಾಯಿಂಟನ್ನು ಕೊಡಬೇಕೋ ಅಷ್ಟು ಪಾಯಿಂಟನ್ನು ನೀವು ಕೊಡಬಹುದು. ಸೊ ಎಷ್ಟು ಸಾರಿ ಬೇಕಾದರೂ ನೀವು ಹೈಪನ್ನು ಮಾಡ್ಬೋದು. ಸೊ ದಯವಿಟ್ಟು ದಯವಿಟ್ಟು ನಿಮ್ಮ ಕಡೆಯಿಂದ ನಾನು 1 ರೂಪಾಯಿನೂ ರಿಕ್ವೆಸ್ಟ್ ಮಾಡ್ತಾ ಇಲ್ಲ, ಜಸ್ಟ್ ಹೈಪ್ ಅನ್ನೋ ಒಂದು ಬಟನನ್ನು ಕ್ಲಿಕ್ ಮಾಡಿ ಸಪೋರ್ಟ್ ಮಾಡಿ. ಅದೇ ನನಗೆ ನೀವು ದುಡ್ಡು ಕೊಟ್ಟಷ್ಟೇ ಸಂತೋಷ. ದುಡ್ಡು ಮುಖ್ಯ ಅಲ್ಲ, ಪ್ರೀತಿ ವಿಶ್ವಾಸ ತುಂಬ ಮುಖ್ಯ. ಸೊ ದಯವಿಟ್ಟು ಐಪ್ ಅನ್ನೋ ಒಂದು ಆಪ್ಷನನ್ನು ಕ್ಲಿಕ್ ಮಾಡಿ ಆ್ಯಂಡ್ ನಿಮ್ಮ ಪ್ರೀತಿಯ ಕನ್ನಡತಿಗೆ ಸಪೋರ್ಟ್ ಮಾಡಿ. ಸೊ ಪ್ರತಿ ಸತಿನೂ ಹೇಳೋಕ್ಕಾಗೋದಿಲ್ಲ. ಸೊ ಪ್ರತಿ ವಿಡಿಯೋ ನೀವು ಪ್ರೀವಿಯಸ್ ವಿಡಿಯೋ ಯಾವುದಾದ್ರೂ ನೋಡಿದ್ರೂ ಅಲ್ಲೂ ಹೈಪ್ ಅಂತ ಇರುತ್ತೆ. ಎಲ್ಲ ವಿಡಿಯೋಸ್ಗೂ ನೀವು ಹೈಪನ್ನು ಮಾಡಬಹುದು, ಅದ್ರ ಮುಖಾಂತರ ನೀವು ನನಗೆ ಸಪೋರ್ಟ್ ಮಾಡ್ಬೋದು. ಈ ಒಂದು ಆಪ್ಷನ್ ಕ್ರಿಯೇಟರ್ಸ್ ಯಾರಾದರೂ ನೋಡ್ತಾ ಇದ್ದರೆ, ಅಂದರೆ ಯೂಟ್ಯೂಬರ್ಸಲ್ಲಿ ಯಾರಾದರೂ ನೋಡ್ತಾ ಇದ್ದರೆ, ನಿಮಗೂ ಈ ಒಂದು ಆಪ್ಷನ್ ಬಂದಿದೆಯಾ ಅದನ್ನು ಕಮೆಂಟ್ ಮಾಡಿ. ಬರಲಿಲ್ಲ ಅಂದ್ರೂ ಕಮೆಂಟ್ ಮಾಡಿ, ಹೇಗೆ ಅದನ್ನು ತೊಗೋಬೇಕು ಅನ್ನೋದನ್ನು ನಾನು ಇನ್ಸ್ಟಾಗ್ರಾಮ್ ಮುಖಾಂತರ ನಿಮಗೆ ಸಜೆಸ್ಟ್ ಮಾಡ್ತೀನಿ, ಓಕೆನಾ? ಸೊ ಇನ್ನು ಮಧ್ಯಾಹ್ನ ಊಟ ಮಾಡಿ ಒಂದು ಸ್ಟ್ರಾಂಗ್ ಸ್ಲೀಪನ್ನು ತೊಗೊಂಡು ಅದಾದಮೇಲೆ ಈವ್ನಿಂಗ್ ಈಗ ರೆಡಿ ಆಗ್ತಾಯಿದ್ದೀನಿ ನೋಡಿ. ಈ ಸ್ಯಾರಿ ಅದಾದಮೇಲೆ ಈ ಬ್ಲೌಸನ್ನು ನಾನು ಇದು ವೇರ್ ಮಾಡ್ತಾಯಿದ್ದೀನಿ. ಲಾಸ್ಟ್ ಟೈಮು ಸ್ಟಿಚ್ ಮಾಡಿಸಿದ್ದು, ಫಾರ್ the first time ಇವಾಗ ನಾನು ಇದನ್ನು ವೇರ್ ಮಾಡ್ತಾಯಿದ್ದೀನಿ, because ಚಳಿಗೆ ಬೆಚ್ಚಗಿರುತ್ತೆ ಅಂತ ಹೇಳಿ. ಅದ್ರ ಜೊತೆಗೆ ಮಿನಿಮೈಲ್ ಜ್ಯುವೆಲ್ರಿ. ನನಗೆ ಈ ಥರ ಸಿಂಪಲಾಗಿ ಹೋಗೋದು ಇಷ್ಟ ಗುರು, ತುಂಬ ಓವರಾಗಿ ಹೋಗೋದು ನಂಗೆ ಇಷ್ಟ ಆಗಲ್ಲ. ಎಷ್ಟು ಒಡವೆ ಹಾಕಿ ಎಷ್ಟು ಗ್ರ್ಯಾಂಡಾಗಿ ಹೋಗ್ತೀವಿ ಅನ್ನೋದಲ್ಲ ಮ್ಯಾಟ್ರು, ಎಷ್ಟು ಲಕ್ಷಣವಾಗಿ ಕಾಣ್ತೀವಿ ಅನ್ನೋದು ತುಂಬ ಮ್ಯಾಟ್ರ್ ಆಗುತ್ತೆ. ಸೊ ಫೈನಲಿ ಇದಿಷ್ಟು ನಾನು ರೆಡಿ ಆಗೋಕ್ಕೆ ತೆಗೆದಿಟ್ಟಂತಹ ಕಾಸ್ಟ್ಯೂಮ್ಸು. ಈಗ ರೆಡಿ ಆದಮೇಲೆ ಹೇಗೆ ಕಾಣ್ತೀನಿ ಅದನ್ನು ಈಗ ವೀಡಿಯೋ ಹಾಕ್ತೀನಿ ನೋಡಿ. ಆ್ಯಂಡ್ ಹೇಗಿದೆ ನನ್ನ ಔಟ್ಲುಕ್ ಅನ್ನೋದನ್ನು ಕಮೆಂಟ್ ಮಾಡಿ. And for the first time ನಾನು ಈ ಒಂದು ಕಾಂಬಿನೇಷನ್ ಟ್ರೈ ಮಾಡ್ತಾ ಇರೋದು. ಆ್ಯಂಡ್ ಈ ಬ್ಲೌಸ್ ಇದೆಯಲ್ಲ, ನಮ್ಮ ಯಜಮಾನ್ರು ಈ ಬ್ಲೌಸ್ಗೆ ಅದೆಷ್ಟು ಕಮೆಂಟ್ ಮಾಡಿದ್ದಾರೆ ಅಂತಂದರೆ, ಬೇಡ ಇದು ನೀನು ಹೊಲ್ಸ್ಕೋಬೇಡ ತುಂಬ ಹೇಳಿದರು. ಬಟ್ ನಾನಿಲ್ಲ, ನಾನು ಹೊಲ್ಸ್ಕೊಂಡೇ ಹೊಲ್ಸ್ಕೊತೀನಿ ಆ್ಯಂಡ್ ಹಠ ಮಾಡಿ ಇದನ್ನು ಬ್ಲೌಸನ್ನು ಸ್ಟಿಚ್ ಮಾಡಿಸ್ದೆ. ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ, ಸೊ that ಅವರೂ ನೋಡ್ತಾರೆ ಕಮೆಂಟ್ಗಳನ್ನು. ಆ್ಯಂಡ್ ಇದಾಗಿತ್ತು ನನ್ನ ಒಂದು ಸಿಂಪಲ್ ಔಟ್ಲುಕ್ಕು. ಆಮೇಲೆ ಆ ನಾಮ ಏನು ಅಂತ ಕೇಳಬೇಡಿ ಆಯಿತಾ, ಬೆಳಗ್ಗೆನೇ ಹೇಳಿದ್ದೀನಿ. ಆಮೇಲೆ ಇದೇನಪ್ಪ ನಾಮ ಎಲ್ಲ ಇಟ್ಕೊಬಿಟ್ಟಿದ್ದೀರಾ ಅಂತ. ಸೊ ನಮ್ಮ ಕಡೆ ಪದ್ಧತಿ ಇದು, ಅಂಟು ಕಳ್ಕೊಳ್ಳೋ ಮುಖಾಂತರ ನಾವು ನಾಮವನ್ನು ಇಡ್ಸ್ಕೋಬೇಕಾಗತ್ತೆ.
అట్లే ఉన్నాను. మీరిద్దరు ఫస్ట్
ಇಲ್ಲಿ ನೋಡಿ.
ಫೋಟೋ ತೆಗಿ ಹಂಗೆ. ಇವೆಲ್ಲ ಬರ್ತಾ ಇಲ್ವಲ್ಲೇ?
ಓಕೆ,
ಅದೆಲ್ಲ ತೆಗ್ದು.
ಮುಂದೆ ಬನ್ನಿ ಅಣ್ಣ, ನೀವು ಸ್ವಲ್ಪ ಹತ್ರ ಬನ್ನಿ ಈಗ, ಕ್ಲೋಸ್ ಆಗಿ. ಓಕೆ, ಇಲ್ಲಿ ನೋಡಿ,
ಪುರಾ.
ಹಾಗೆ ರೀ. One second, one second, one second. Smile ಇರಲಿ, ಸ್ಮೈಲ್. ಓಕೆ ಮಾ.
ఎవరు రాని? ఏ వాళ్ళు రాని, ఉండు ఉండు, వాళ్ళు రాని.
ಇಲ್ಲಿ ನೋಡಿ ಭಾಗ್ಯ.
ನನ್ನ ಮಗಳಿದ್ದಾಳೆ ಸಾಕು.
ಇಲ್ಲಿ ನೋಡಿ, ಇಲ್ಲಿ ನೋಡಿ. ಕಣ್ಣು ಮುಚ್ಚಬೇಡಿ, ಒಂದ್ ಸೆಕೆಂಡ್. ಓಕೆ. ಓಕೆ, ಇಲ್ಲಿ ನೋಡಿ. ಸ್ಮೈಲ್, ಇಲ್ಲಿ ಸ್ಮೈಲ್.
ನೋಡಿ ಇವರು.
ನನಗೆ ಕಡ್ಪಾಯ.
ನಾನೇನು ಬ್ಯುಸಿ. ಅವರಿಬ್ಬರಿಗೂ ಸ್ವೀಟ್ ಬೇಡಣ.
ರೋಡ್ ಸೈಡ್. ಹೋಳಿಗೆ.